ಪ್ರೆಸ್ ಕಾನ್ಫರೆನ್ಸ್ ಆಗಿರೋದ್ರಿಂದ ಈಗಾಗಲೇ ರುದ್ರೇಶ್ ಅವರು ಡೀಟೇಲ್ ಆಗಿ ಮಾತನಾಡಿದ್ದಾರೆ. ನಿನ್ನೆ ಏನು ನಿರ್ಧಾರ ಮಾಡಿದ್ವಿ, ನಮ್ಮ ಎಕ್ಸ್ ಕಾರ್ಪೊರೇಟರ್ಗಳು ಯಾರ್ಯಾರಿದ್ದಾರೆ ಅವರೆಲ್ಲ ಒಂದಿಷ್ಟು ವಿಷಯಗಳನ್ನ ಹೇಳಿದ್ರು, ಲೀಡರ್ಗಳು ಒಂದಿಷ್ಟು ವಿಷಯಗಳನ್ನ ಹೇಳಿದ್ರು. ಹೀಗಾಗಿ ಮಾಧ್ಯಮದ ಗಮನಕ್ಕೆ ತಂದು BBMPಯ ಕ್ಷಮಿಸಿ GBA ನ ಏನು ಆದೇಶ ಇದೆ, ಇದೇ ತಿಂಗಳು 15ನೇ ತಾರೀಕು ಒಳಗಡೆ ಯಾವ ರೀತಿಯ ಅಬ್ಜೆಕ್ಷನ್ಸ್ ಗಳನ್ನಿದ್ರು ಅದನ್ನ ಸಬ್ಮಿಟ್ ಮಾಡಬೇಕು ಅಂತ ಹೇಳಿ ಆ ಒಂದು ದೃಷ್ಟಿಕೋನದಿಂದ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನ ಕರೆದಿರುವಂತದ್ದು. ಮೊದಲನೇದಾಗಿ ಏನು ಜನಸಂಖ್ಯೆಯ ಆಧಾರದ ಮೇಲೆ ಇವ್ರು ತಗೊಂಡಿರೋದು ಅಥವಾ ಕ್ಲೇಮ್ ಮಾಡಿರೋದು 23,000 ಜನಸಂಖ್ಯೆ ಇರುವಂತದ್ದನ್ನ ಒಂದು ವಾರ್ಡ್ ಮಾಡಿದ್ದಾರೆ ಅಂತ. ಈ ಜನಸಂಖ್ಯೆ ಆಧಾರಿತ ಸೆನ್ಸೆಕ್ಸ್ ಏನಿದೆ ಇದು 2011ರದು. ವಿಶೇಷವಾಗಿ ಬೆಂಗಳೂರಿನ ಹೊರಗಡೆ ಇರುವಂತಹ ಕ್ಷೇತ್ರಗಳೇನ್ ಬರುತ್ತೆ, ನಮ್ದಾಗ್ಬೋದು, ಬೊಮ್ಮನಹಳ್ಳಿ ಆಗ್ಬೋದು, ದಾಸರಹಳ್ಳಿ ಆಗ್ಬೋದು, KR ಪುರ ಆಗ್ಬೋದು, ಮಹದೇವಪುರ ಆಗ್ಬೋದು, ಯಲಹಂಕ ಆಗ್ಬೋದು. ಈ ಕ್ಷೇತ್ರಗಳು ಕಳೆದ 10 ವರ್ಷಗಳಲ್ಲಿ ಇಲ್ಲಿರುವಂತಹ ಜನಸಂಖ್ಯೆ ಡಬಲ್ ಆಗಿದೆ. ಬೆಂಗಳೂರಿನ ಕೋರ್ ಬೆಂಗಳೂರಿನ ಜನಸಂಖ್ಯೆ ಅಷ್ಟೇ ಉಳಿದ್ರು ಇದು ಹೆಚ್ಚಾಗಿದೆ. ಹೀಗಾಗಿ ನಮ್ಗೆ ವಾರ್ಡ್ಗಳ ಸಂಖ್ಯೆ ಹೆಚ್ಚು ಅನ್ಸಿದ್ರು ಒಟ್ಟು ನಮ್ಮ 1-1.5 ಲಕ್ಷ ಹೆಚ್ಚು ಮತದಾರರು ಇನ್ನು ಉಳಿತಾರೆ. ಅಂದ್ರೆ 23 ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ 3 ಲಕ್ಷ ಕವರ್ ಮಾಡಿದಾಗೆ. ಆದ್ರೆ ಇವತ್ತು ನಗರ ವ್ಯಾಪ್ತಿಯಲ್ಲಿ, ಯಶವಂತಪುರ ನಗರ ಮಂಡಲದ ವ್ಯಾಪ್ತಿಯಲ್ಲಿ ಇವತ್ತು ನಾವು 4 ಲಕ್ಷಕ್ಕಿಂತ ಹೆಚ್ಚು ಮತದಾರರೇ ಇದ್ದೀವಿ. ಇನ್ನು ಒಟ್ಟು ಜನಸಂಖ್ಯೆ ಇರುವಂತದ್ದು ಒಂದು 5-6 ಲಕ್ಷ ಜನಸಂಖ್ಯೆ ಇದೆ. ಅಂದ್ರೆ ಯಾರು ವೋಟರ್ಸ್ ಆಗಿಲ್ಲ ಅವರನ್ನು ಸೇರಿಸ್ಕೊಂಡ್ರೆ. ಹೀಗಾಗಿ ನಮ್ಮ ಅಬ್ಜೆಕ್ಷನ್ಸ್ಗಳು ಇನ್ನೂ ತುಂಬಾ ಇದೆ. ನಮ್ಮ ವಾರ್ಡ್ ಮಟ್ಟದ, ನಮ್ಮ ಬೂತ್ ಮಟ್ಟದ ಕಾರ್ಯಕರ್ತರ ಅಬ್ಜೆಕ್ಷನ್ಸ್ಗಳು ಇದೆ. 15ನೇ ತಾರೀಕು ಕೊನೆ ದಿವಸ ಇರೋದ್ರಿಂದ ಅದಕ್ಕಿಂತ ಮುಂಚೆ ಅವ್ರಗಳ ಜೊತೆಗೆ ಒಂದ್ ಸಭೆಯನ್ನ ಮಾಡಿ ಅವ್ರು ಕೊಟ್ಟಿರುವಂತಹ ಎಲ್ಲಾ ರೀತಿಯ ಸಜೆಷನ್ಸ್ ಗಳನ್ನ ತೆಗೆದುಕೊಂಡು ನಾವು ಮುಂದೆ ಹೋಗಬೇಕು ಅಂತೇಳಿ ಒಟ್ಟಾರೆ ಅಬ್ಜೆಕ್ಷನ್ಸ್ ನಮ್ದು 100% ಇದೆ. ಇದು ತುಂಬಾ ಅವೈಜ್ಞಾನಿಕವಾದಂತಹ unscientific way of doing GBA, ತುಂಬಾ ರಾಂಗ್ ದಾರಿಯಲ್ಲಿ ಇವತ್ತು ನಮ್ಮ ಮೇಲೆ ಹೇರಲಾಗಿದೆ. ನಮ್ಮನ್ನು ಯಾರು ಕೇಳಿಲ್ಲ. ನಮ್ಮಲ್ಲಿ ಬಂದು ಕೆಂಗೇರಿ ಮಾಡ್ಬೇಕಾ ಮಾಡಬಾರ್ದಾ ಅಂತ ನಮ್ಮ ಪಾರ್ಟಿಯಲ್ಲಿ ಅಷ್ಟೇ ಅಲ್ಲ, ಇವತ್ತು ಕಾಂಗ್ರೆಸ್ಸಿನಲ್ಲೂ ಕೆಂಗೇರಿ ಅಂತ ಹೇಳುವಂತ ನಾಯಕರಿದ್ದಾರೆ. ಯಾರು ನಾನು ಇಲ್ಲೇ ಹುಟ್ಟಿ ನಾನು ಇಲ್ಲೇ ಬೆಳೆದು ಕೆಂಗೇರಿ ನನ್ನ ಅಸ್ತಿತ್ವ ಅಂತ ಹೇಳ್ತಾ ಇದ್ದಾರೋ ಅವರು ನಮ್ ಜೊತೆಗೆ ಈ ವಿಷಯದಲ್ಲಿ ಕೈ ಜೋಡಿಸ್ಬೇಕಾಗುತ್ತೆ. ನೀವು ಒಂದು ಪಾರ್ಟಿ ಒಬ್ಬ ನಾಯಕನ ಜೊತೆಗೆ ಇದ್ದೀರಾ ಅಂತ ಹೇಳಿದ್ರೆ ಕೆಂಗೇರಿಯನ್ನ ನೀವು ಬಿಟ್ಕೊಡ್ಬಾರ್ದು. ಅಷ್ಟಕ್ಕೆ ಅಲ್ಲ, ಇವತ್ತು ಇನ್ನೊಂದು ಉದಾಹರಣೆ ಅಂತ ಹೇಳಿದ್ರೆ ಗಾಣಕಲ್ ಬರುತ್ತೆ ನಮ್ಗೆ, ಶ್ರೀನಿವಾಸಪುರ ಬರುತ್ತೆ. ಆ ಭಾಗ ಸೌತಿಗೆ ಹೋಗಿರೋದ್ರಿಂದ ಇವತ್ತು ನಮ್ಗೇನಾಗುತ್ತೆ, ಅವ್ರು ತಮ್ಮ ಕೆಲಸಗಳನ್ನ ಮಾಡಿಸ್ಕೊಳ್ಬೇಕು ಅಂದ್ರೆ ಅಲ್ಲಿಂದ 1 ಗಂಟೆ ಟ್ರಾವೆಲ್ ಮಾಡಿ ಜಯನಗರಕ್ಕೆ ಹೋಗ್ಬೇಕಾಗುತ್ತೆ.
ಗಾಣಕಲ್ ಬಂದು ಕೆಂಗೇರಿ ಹೋಬಳಿ.
ಒಂದು ಇರೋದು ಕೆಂಗೇರಿಯ ಹೋಬಳಿಯಲ್ಲಿ, ಆದ್ರೆ ಕೆಲಸ ಮಾಡಿಸುವಂತದ್ದು ಜಯನಗರಕ್ಕೆ ಹೋಗ್ಬೇಕು. ಪ್ರತಿಯೊಂದು ಕೆಲಸ ವಿಚಾರ ಮಾಡಿ ಸಾಮಾನ್ಯ ಜನರೊಬ್ರು ಯಾರಾದ್ರೂ GBA ಯಾವುದೇ ರೀತಿಯ ಕೆಲಸಗಳನ್ನ ಮಾಡ್ಬೇಕಂದ್ರೆ 1 ಗಂಟೆ ಹೋಗೋಕೆ 1 ಗಂಟೆ ಬರಕ್ಕೆ ಟೈಮ್ ಸ್ಪೆಂಡ್ ಮಾಡ್ಬೇಕಾಗುತ್ತೆ. ಇಂತಹ ಅನೇಕ ಕಾರಣಕ್ಕೋಸ್ಕರ ಕೆಂಗೇರಿ ಆಗ್ಬಹುದು, ಅಥವಾ ನಮ್ಗೆ ಗಾಣಕಲ್ ವಿಷಯ ಆಗ್ಬಹುದು, ಅಥವಾ ಈ ಭಾಗದಲ್ಲಿ ದೊಡ್ಡಬಿದ್ರಕಲ್ಲು ಹೇರೋಹಳ್ಳಿಯಲ್ಲಿ ರಸ್ತೆಗಳ ಮಧ್ಯೆ ವಿಭಜನೆ ಆಗಿದೆ. ಒಂದೇ ಊರು, ಒಂದೇ ಗ್ರಾಮಸ್ಥರು, ಈ ಕಡೆಯವ್ರು ಬೇರೆ ಆಗಿದ್ದಾರೆ, ಆ ಕಡೆಯವ್ರು ಬೇರೆ ಆಗಿದ್ದಾರೆ. ಹಳೆ ಊರುಗಳು ಹೇಳ್ತಾ ಇದೀನಿ ನಾನು, ಲೇಔಟ್ಗಳಲ್ಲಿ ಆ ಭಾವನೆಗಳು ಅಷ್ಟು ಇರೋದಿಲ್ಲ. ಆದ್ರೆ ಹಳೆ ಊರಲ್ಲಿ ಒಂದೇ ಊರನ್ನ ಈ ಕಡೆ ಅರ್ಧ ಜನ, ಆ ಕಡೆ ಅರ್ಧ ಜನ ಮಾಡಿ ನೀವು ಆ ವಾರ್ಡು ನಾವು ಈ ವಾರ್ಡು ಅಂತ ಆಗಿದೆ. ಇದೆಲ್ಲವನ್ನ ಬಿಟ್ಟು ಒಂದ್ ಸ್ವಲ್ಪ ಸೈಂಟಿಫಿಕ್ ಆಗಿ GBA reconsider ಮಾಡಬೇಕು. ವಿಶೇಷವಾಗಿ ನಮ್ಮ ಶಾಸಕರಲ್ಲಿ ಆ ಮನವಿ, ನೀವು ಬೆಳಗ್ಗೆಯಿಂದ ರಾತ್ರಿಯವರೆಗೆ ಇಲ್ಲೇ ಸುತ್ತಾಡ್ತಾ ಇರ್ತೀರಾ, ನಿಮ್ಗೆ ಈ ಸಮಸ್ಯೆಗಳು ತುಂಬಾ ಚೆನ್ನಾಗಿ ಗೊತ್ತಿರುವಂತದ್ದು. ಆ ಭಾಗದ ಜನ ಏನಿದಾರಲ್ವಾ, ಸೌತ್ ಯಾರು ಹೋಗ್ಬೇಕು, ಇಮ್ಯಾಜಿನ್ ಮಾಡ್ಕೊಳ್ಳಿ, ಮಲ್ಲಸಂದ್ರದವ್ರು ಆಗ್ಬೋದು, ಇವತ್ತು ಅವ್ರೇನ್ ಮಾಡ್ತಾ ಇದ್ರು, ಕೆಂಗೇರಿಗೆ ಬರ್ತಾ ಇದ್ರು, ವಾಜರಹಳ್ಳಿ ಅವರು ತಲಗಟ್ಪುರದವರು ಅಲ್ಲೇ ಕೆಲಸ ಮಾಡ್ಕೊಳ್ತಾ ಇದ್ರು. ಅವ್ರು ಇವತ್ತು ಜಯನಗರಕ್ಕೆ ಹೋಗ್ಬೇಕು, ಜಯನಗರ 4th ಬ್ಲಾಕಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಟ್ರಾಫಿಕ್ ಇಂದ ದಾಟ್ಕೊಂಡು ಹೋಗ್ಬೇಕು. ಸೊ ತುಂಬಾ ಸಮಸ್ಯೆಗಳಿದೆ. ಇವತ್ತು GBA ಮಾಡ್ತೀನಿ ಅಂತ ಹೊರಟವರು ನೆನಪಿಟ್ಕೊಳ್ಬೇಕು, ನಿಮಗೆ ಸರಿಯಾಗಿ ಗುಂಡಿ ಮುಚ್ಚಲಿಕ್ಕೂ ಆಗಿಲ್ಲ, ಸರಿಯಾಗಿ ಬೆಂಗಳೂರಿನಲ್ಲಿರುವಂತಹ ಗುಂಡಿ ಮುಚ್ಚಲಿಕ್ಕೆ ನಿಮ್ಗಾಗಿಲ್ಲ. ಅನ್ಸೈಂಟಿಫಿಕ್ ಆಗಿ ಎಲ್ಲೂ BJP ಗೆಲ್ಲಬಾರ್ದು. ಹೇಗ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಪಾಕೆಟ್ ಮಾಡ್ಬೇಕು. ಯೂಶಲಿ ಏನ್ ಮಾಡ್ಬೇಕು, ವಾರ್ಡ್ಗಳನ್ನು ಮಾಡುವಾಗ ಬೆಂಗಳೂರು ಒಂದು ಬೆಳೆಯುತ್ತಿರುವಂತಹ ನಗರ, ನೀವು ಚೌಕಾಕಾರವಾಗಿ ಮಾಡುವಂತ ಪ್ರಯತ್ನವನ್ನಾದ್ರೂ ಮಾಡಬೇಕು. ಇವತ್ತು ಇವ್ರು ಏನ್ ಮಾಡಿದ್ದಾರೆ, ಒಂದ್ ದೊಡ್ಡ ವಾರ್ಡು, ಒಂದ್ ದೊಡ್ಡ ಏರಿಯಾನ್ ತಗೊಂಡು ಅದ್ರ ಜೊತೆಗೆ ಒಂದ್ ರೀತಿಯ ಅಲ್ಪಸಂಖ್ಯಾತರ ಇರುವಂತಹ ಬೂತ್ಗಳನ್ನ ಸೇರಿಸುವಂತದ್ದು, ಅಥವಾ ತುಂಬಾ ಹಿಂದುಳಿದವರಂತ ಬೂತ್ಗಳನ್ನು ಸೇರಿಸುವುದು, ಈ ತರ ಕಾಂಬಿನೇಷನ್ ಮಾಡಿಕೊಂಡು ಎಲ್ಲೂ BJP ಗೆಲ್ಲಬಾರ್ದು ಅನ್ನುವಂತ ಪ್ರಯತ್ನವನ್ನ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಅಬ್ಜೆಕ್ಷನ್, ನಾವು GBA ಅಲ್ಲಿ 12ಕ್ಕೆ ಎಷ್ಟು ಗೆಲ್ತೀವಿ ಅಂತ ಹೇಳಿದ್ರೆ 12ಕ್ಕೆ 12 ಗೆಲ್ಲುವಂತ ಪ್ರಯತ್ನ ನಮ್ದಿರುತ್ತೆ. 10 ನಾವು ಗೆದ್ದೇ ಗೆಲ್ತೀವಿ, ಇದು ನಮ್ಮ ಆತ್ಮವಿಶ್ವಾಸ. ನಮ್ಮೆಲ್ಲಾ ಕಾರ್ಯಕರ್ತರು ಆ ಆತ್ಮವಿಶ್ವಾಸ ಜೊತೆಗೆ ಇವತ್ತು ನಾವಿಲ್ಲಿ ಕೂತ್ಕೊಂಡಿದ್ದೀವಿ. ನಾವಾಗ್ಬೋದು ಅಥವಾ ಒಂದು NDA ಜೊತೆಗೆ ನಾವೇನು ಚರ್ಚೆ ಮಾಡ್ತೀವಿ ಮುಂದಿನ ದಿವಸಗಳಲ್ಲಿ, ಎರಡೂ ಪಕ್ಷಗಳನ್ನು ಕೂತ್ಕೊಂಡು ಅದನ್ನ ಚರ್ಚೆ ಮಾಡಿ ಅದನ್ನ ಅಲ್ಲಿಂದ ಮುಂದೆ ತಗೊಂಡು ಹೋಗ್ತೀವಿ. 12ರಲ್ಲಿ 12 ಗೆಲ್ಲುವಂತಹ ಪ್ರಯತ್ನವನ್ನ ನಾವು ಮಾಡ್ತೀವಿ. ಇವತ್ತಿನ ಪ್ರೆಸ್ ಕಾನ್ಫರೆನ್ಸ್ ನಮಗೆ ಇದ್ರ ಮೇಲೆ ಅಬ್ಜೆಕ್ಷನ್ ಇದೆ. 15ನೇ ತಾರೀಕು ಒಳಗಡೆ ನಾವು ಅರ್ಬನ್ ಸೆಕ್ರೆಟರಿ ಅವರಿಗೆ ನಮ್ಮೆಲ್ಲರ ನಾಯಕರ ಇನ್ಪುಟ್ ಗಳನ್ನ ತೆಗೆದುಕೊಂಡು ನಮ್ಮ ಬೂತ್ ಕಾರ್ಯಕರ್ತರು, ಹಳೆ ಊರಿನವರು, ಹಿರಿಯರು, ಹೊಸ ಕಾರ್ಯಕರ್ತರು ಎಲ್ಲರ ಇನ್ಪುಟ್ಸ್ ಅನ್ನು ತೆಗೆದುಕೊಂಡು ಅಬ್ಜೆಕ್ಷನ್ ನ ನಾವು ವಿಧಾನಸೌಧಕ್ಕೆ ಕೊಡ್ತೀವಿ. ಅದರ ಒಂದು ಕಾಪಿಯನ್ನು ಎಲ್ಲಾ ಮಾಧ್ಯಮದವರಿಗೂ ನಾವು ಕೊಡ್ತೀವಿ. ನಿಮ್ಮಲ್ಲಿ ಮಾಡುವಂತ ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ನಮ್ ಶಾಸಕರಿಗೆ ಗೊತ್ತಿಲ್ಲದೆ ಇರುವಂತ ವಿಷಯ ಏನೂ ಅಲ್ಲ.
ಹಳೆ ಊರು ಯಾವ್ದು, ಹೊಸ ಊರು ಯಾವ್ದು, ಯಾವ್ದನ್ನ ಎಲ್ಲಿ ಸೇರಿಸಬೇಕು, ಯಾವ್ದು ಎಲ್ಲಿಂದ ಬಿಡಬೇಕು ಅಂತ ಅವ್ರಿಗೆ ಯಾವ್ದು ಗೊತ್ತಿಲ್ಲ ಅಂತಲ್ಲ, ಎಲ್ಲವೂ ಅವ್ರಿಗೆ ಗೊತ್ತಿದೆ. ಒಂದ್ ಸ್ವಲ್ಪ ಚೆನ್ನಾಗಿ ಮಾಡಿದ್ರೆ ಜನನು ನಿಮಗ್ ನೆನೆಸ್ಕೊಳ್ತಾರೆ. ಅಕಸ್ಮಾತ್ ನಿಮಗ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ವಿರೋಧ ಪಕ್ಷವಾಗಿ ನಾವೆಲ್ಲರೂ ಇಲ್ಲಿ ಕೂತ್ಕೊಂಡಿದೀವಿ, ನಮ್ ಜೊತೆ JDS ನವರು ಇದ್ದಾರೆ, ನಾವೆಲ್ಲರೂ ಇದನ್ನ ಸಮರ್ಥವಾಗಿ ಎದುರಿಸ್ತೀವಿ, ವಿರೋಧ ಮಾಡ್ತೀವಿ, ಬೀದಿಗಿಳಿತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಆಬ್ಜೆಕ್ಷನ್ ಗಳನ್ನ ನಾವು ವಿಧಾನಸೌಧದಲ್ಲೂ ತೋರಿಸ್ತೀವಿ, ರಸ್ತೆಯಲ್ಲೂ ತೋರಿಸ್ತೀವಿ. ದಯವಿಟ್ಟು ಜನರ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳಿ. ನಾನು ಯಾಕೆ ಆ ಪಾರ್ಟ್ ಹೇಳ್ತಾ ಇದ್ದೀನಿ, ಒಂದು ಕೆಂಗೇರಿ ತುಂಬಾ ಅಬ್ಜೆಕ್ಷನ್ ಇದೆ. ಕೆಂಗೇರಿ ಮುಂದೊಂದಿನ ಕ್ಷೇತ್ರ ಆಗ್ಬೇಕು, ಅದು ನಮ್ಮ ಆಸೆ, ಇವತ್ತಿನ ಆಸೆ ಅಲ್ಲ ಅದು. ಬಹುಶಃ ಕಳೆದ ಬಾರಿ ಮಿಸ್ ಆಗಿರೋದ್ರಿಂದ ಅವತ್ತಿಂದ ಇವತ್ತಿನವರೆಗೆ ಇದು ಕೆಂಗೇರಿ ವಿಧಾನಸಭಾ ಕ್ಷೇತ್ರ ಆಗಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರು, ನಾವಷ್ಟೇ ಅಲ್ಲ, ನೀವು ದೊಡ್ಡಬಿದ್ರಕಲ್ ಅವ್ರನ್ನ ಹೋಗಿ ಕೇಳಿ, ನೀವು ಆ ಕಡೆ ಕಗ್ಲಿಪುರದವ್ರನ್ನ ಹೋಗಿ ಕೇಳಿ, ಈ ಕಡೆ ತಾವರೆಕೆರೆಯವ್ರನ್ನ ಕೇಳ್ರಿ, ಯಾರೂ ಅಬ್ಜೆಕ್ಷನ್ ಮಾಡೋದಿಲ್ಲ ಇದೊಂದು ಕೆಂಗೇರಿ ವಿಧಾನಸಭಾ ಕ್ಷೇತ್ರ ಆಗ್ಬೇಕು ಅಂತ. ಇನ್ ಎರಡನೇದು, ಇನ್ನೂ ನಮಗ್ ಸಮಯ ಇದೆ. ಆ ಸಮಯದ ಮುಂಚೆ ಇರುವಂತಹ ಕೆಂಗೇರಿ ಅನ್ನುವಂತಹ ಒಂದು ವಾರ್ಡ್ ಅನ್ನ ನೀವು ತೆಗೆಯುವಂತಹ ಅವಶ್ಯಕತೆ ಇಲ್ಲ, ಅದು ಒಂದು. ಎರಡನೇದು, ಆ ಭಾಗ ಏನ್ ಬರುತ್ತೆ ಆ ಭಾಗದವರಿಗೆ ಜಯನಗರಕ್ಕೆ ಹೋಗದಂತೆ ನೋಡ್ಕೊಳ್ಳುವಂಥದ್ದು. ಇನ್ನು ಹೇರೋಹಳ್ಳಿ ಮತ್ತು ದೊಡ್ಡಬಿದ್ರಕಲ್ ಎರಡು ಕಡೆ ಹಳೆ ಊರುಗಳಲ್ಲಿ ಊರುಗಳು ಡಿವೈಡ್ ಆಗಿರುವಂತದ್ದು ನಿಜವಾಗ್ಲೂ ಆ ಹಳೆಯ ಊರಿನ ಅಸ್ತಿತ್ವಕ್ಕೆ ನೀವು ಮಾಡ್ತಾ ಇರುವಂತಹ ಅನ್ಯಾಯ. ದಯವಿಟ್ಟು ನೀವೇನಾದ್ರೂ ಸರಿ ಮಾಡ್ಬೇಕಂದ್ರೆ ಇವುಗಳನ್ನ ಈ ಕೂಡಲೇ ರಾಜ್ಯ ಸರ್ಕಾರ ಕನ್ಸಿಡರ್ ಮಾಡಬೇಕು. DK Shivakumar ಅವರಿಗೂ ಸಿದ್ದರಾಮಯ್ಯನವರಿಗೂ ನಾವು ಒಂದು ವಿರೋಧ ಪಕ್ಷವಾಗಿ ರಿಕ್ವೆಸ್ಟ್ ಮಾಡ್ತೀವಿ, ಆಗ್ರಹವೂ ಮಾಡ್ತೀವಿ. ನಮ್ಮ ಜನರ ಭಾವನೆಗಳನ್ನ ಈ ಕೂಡಲೇ ನೀವು ಕೇಳಿ ಇದನ್ನ ಸರಿಪಡಿಸಬೇಕು ಅಂತ ಹೇಳಿ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಮುಂಬರುವ ದಿನಗಳಲ್ಲಿ ನಾವು ಅಬ್ಜೆಕ್ಷನ್ ಗಳನ್ನ ಫೈಲ್ ಮಾಡ್ತೀವಿ. ಅದನ್ನ ಕೇಳಲಿಲ್ಲ ಅಂದ್ರೆ ಬೀದಿಗಿಳಿತೀವಿ. ಅದಕ್ಕೂ ಇವ್ರು ಏನಾದ್ರು ತಗ್ಲಿಲ್ಲ ಬಗ್ಲಿಲ್ಲ ಅಂತ ಹೇಳಿದ್ರೆ ಜನರು ಇವ್ರಿಗೆ ಸರಿಯಾದ ಉತ್ತರವನ್ನ ಕೊಡ್ತಾರೆ. ಸಾರ್ವಜನಿಕರಲ್ಲಿ ನಿಮ್ಮ ಎಲ್ಲಾ ಮಾಧ್ಯಮಗಳ ಮುಖಾಂತರ ಮಾಡುವಂತ ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, 12ನೇ ತಾರೀಕು ಒಳಗಡೆ ನಿಮಗೆ ನಿಮ್ಮ ಏರಿಯಾ ಬೌಂಡ್ರಿಗಳಲ್ಲಿ ಯಾವುದೇ ರೀತಿಯ ಅಬ್ಜೆಕ್ಷನ್ ಗಳನ್ನು ಇದ್ರೆ ನೀವು ನೇರವಾಗಿ ವಿಧಾನಸೌಧ ರೂಮ್ ನಂಬರ್ 215 ಅರ್ಬನ್ ಸೆಕ್ರೆಟರಿ ಅವರಿಗೆ ವಿಷಯ ರಿಟರ್ನ್ ಆಗಿ ಕೊಡಬಹುದು. ಅಥವಾ ನಿಮ್ಮ ಭಾಗದಲ್ಲಿರುವಂತಹ ಯಾವುದೇ ಬಿಜೆಪಿಯ ಕಾರ್ಯಕರ್ತರು ಅಥವಾ ನಾಯಕರ ಗಮನಕ್ಕೆ ನೀವು ತಂದ್ರೆ ನಾವು ಒಂದ್ ಲೆವೆಲ್ ಇದನ್ನ ನಮ್ಮ ಮಾನ್ಯ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಎಸ್ ಹರೀಶ್ ಅವ್ರ ಜೊತೆಗೆ ಮತ್ತು ನಮ್ಮ ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆ ಅವ್ರ ಜೊತೆಗೆ ಇದನ್ನ ಡಿಸ್ಕಸ್ ಮಾಡಿ 12 ಅಥವಾ 13ನೇ ತಾರೀಕಿಗೆ ನಾವು ಇದನ್ನ ಪಕ್ಷದ ಮುಖಾಂತರನೇ ನಾವು ವಿಧಾನಸೌಧಕ್ಕೆ ಮುಟ್ಟಿಸ್ತೀವಿ. ಯಾರಿಗಾದ್ರೂ ಅಬ್ಜೆಕ್ಷನ್ಗಳಿದ್ರೆ ದಯವಿಟ್ಟು ಮಾಧ್ಯಮದ ಸ್ನೇಹಿತರಲ್ಲಿ ರಿಕ್ವೆಸ್ಟ್ ಮಾಡ್ತೀವಿ, ನಮ್ಮ ಬಿಜೆಪಿಯ ಕಾರ್ಯಕರ್ತರಿಗೆ ಕೊಟ್ರೆ ಅವರು ವಿಧಾನಸೌಧಕ್ಕೆ ತಲುಪಿಸುವಂತ ಕೆಲಸವನ್ನ ಮಾಡ್ತಾರೆ.
ಈಗ ನೀವು ಮತ್ತೆ ಸೀಟಲ್ಲಿ, ಯಾಕಂದ್ರೆ ಕೆಂಗೇರಿಯಲ್ಲಿ ಕಾಂಗ್ರೆಸ್ ಅವರು ಇದ್ದಾರೆ, BJP ಇದ್ದಾರೆ, ದಳದವರು ಇದ್ದಾರೆ.
ಇಂಡಿಪೆಂಡೆಂಟ್ ಇದ್ದಾರೆ. ಈಗ ನೀವು ಅವ್ರನ್ನೆಲ್ಲ ಒಗ್ಗೂಡಿಸ್ಕೊಂಡು ಮಾಡ್ತೀರಾ ಅಥವಾ ಸಪರೇಟ್ ಆಗಿ ಮಾಡ್ತೀರಾ?
ನೋಡಿ, ಈ ವಿಷಯದಲ್ಲಿ ನಮ್ಮ ಧ್ವನಿಯನ್ನ ನಾವು ಎತ್ತಿದೀವಿ. ನಾವು ಎಷ್ಟೇ ನಾವು ಪಕ್ಷಾತೀತ ನಾವು ಸೇರ್ಸ್ಕೋಬೇಕಲ್ವಾ, ಅವ್ರು ಸೇರ್ಬೇಕಲ್ವಾ?
ಕಾಂಗ್ರೆಸ್ ಅವ್ರು ಸೇರ್ಸ್ಕೊಂತೀರಾ?
ನೀವು ಕರೆ ಕೊಟ್ಟಿರೋ
ಅವ್ರು ಸೇರ್ಬೇಕು. ನಾವು ಕೆಂಗೇರಿ ಅಂತ ಹೇಳ್ತಾ ಇರೋದು. ನಾವು ಮಾಡಿದ್ದು ನಾಳೆ ಮೇ ಬಿ 10:30ಗೆ ಕೆಂಗೇರಿ ಅಂತ ಹೇಳಿ ಯಾರ್ಯಾರಿಗೆ ಪ್ರೀತಿ ಇದೆನೋ ಅವರೆಲ್ಲರೂ ಬಂದು ಇಲ್ಲಿ ಕೂತ್ಕೊಂಡು ಮಾತಾಡ್ಲಿ. ಯಾರ್ಯಾರಿಗೆ ತಮ್ಮ ಜನರಿಗೆ ನಾಳೆ election ನಿಲ್ತೀನಿ ಅಂತ ಹೇಳ್ತಾರೆ, ತಮ್ಮ ಜನರಿಗೆ ಗಾಣಕಲ್ಲಿಂದ ಜಯನಗರ ಕಳ್ಸಕ್ ಇಷ್ಟ ಇಲ್ವೋ ಅವರೆಲ್ಲ ಬಂದು ಕೂತ್ಕೊಳ್ಳಿ. ಇಲ್ಲಿ ನಮಗ ಆಗ್ಬೇಕಾಗಿದ್ದೇನು, ಕೆಂಗೇರಿ ಅನ್ನುವಂತ ಹೆಸರು ಉಳಿಬೇಕು. ಗಾಣಕಲ್ಲು ಶ್ರೀನಿವಾಸಪುರದ ಜನ ಜಯನಗರಕ್ಕೆ ಹೋಗಬಾರ್ದು, ಇಷ್ಟ ಇರುವಂತದ್ದು. ಸೊ ಬಂಡೆ ಮಟ್ಟದ್ದು ಹೆಸರು ಉಳಿಬೇಕು. ಏನಾಗುತ್ತೆ, ಇವರೆಲ್ಲ ಹೇಳ್ತಾ ಇರೋದು ಒಂದ್ ಸಮರೈಸ್ ಮಾಡ್ಬೇಕು ಅಂತ ಹೇಳಿ ಮುಂದಿನವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೀನಿ. ಲೇಔಟ್ಗಳಲ್ಲಿ ಇರುವಂತವರಿಗೆ ಲೇಔಟ್ಗಳ ಜೊತೆಗೆ ಭಾವನಾತ್ಮಕ ಸಂಬಂಧಗಳು ಸ್ವಲ್ಪ ಕಡಿಮೆ. ನಾವು ಹಳೆ ಊರಿನವರು, ನಮ್ ತಾತ ಇಲ್ಲೇ ಹುಟ್ಟಿದ್ದು, ನಮ್ಮಪ್ಪ ಇಲ್ಲೇ ಹುಟ್ಟಿದ್ದು, ನಾವಿಲ್ಲೇ ಹುಟ್ಟಿದ್ದು, ಚಿಕ್ಕವರಿದ್ದಾಗಿಲ್ಲ ಬೆಳೆದಿದ್ದು, ಈ ಊರ್ ಹೆಂಗ್ ಬೆಳೆದಿದೆ ಅಂತ ನೋಡಿದೀವಿ ಅನ್ನೋದ್ರಿಂದ ಆ ಭಾವನಾತ್ಮಕ ಸಂಬಂಧ ಅದು ಹಾಗೆ ಕಂಟಿನ್ಯೂ ಆಗಬೇಕು. ಇದಕ್ಕೆ ರಾಜಕೀಯವೂ ಹೊರತು ಅಲ್ಲ ಅನ್ನುವ ಕಾರಣಕ್ಕೆ ನಾವು ಸೇರಿಸ್ಲಿಕ್ಕೆ ಆ ಪಾಯಿಂಟ್ ಅನ್ನ ಹೇಳಿರುವಂತದ್ದು.